ಸ್ತೋತ್ರ ಬರೆದಂತವರು ಯಾರು? ಧನಂಜಯ ಕವಿ. ಓಕೆ. ಆತ್ಮಸ್ಥಿತ ಸರ್ವಗತ ಸಮಸ್ತ ವ್ಯಾಪಾರ ವೇದಿ ವಿನಿವೃತ್ತ ಸಂಗ ವರೇಣ್ಯಃ ಪಾಯಾದ ಪಾಯಾತ್ ಪುರಾಣಃ. ಸ್ವ ಆತ್ಮಸ್ಥಿತಃ ಬಿಡಿಸ್ಕೊಂಡ್ರೆ ಸವರ್ಣ ದೀರ್ಘ ಸಂಧಿ. ಸ್ವ ಆತ್ಮಸ್ಥಿತಃ ಅಂದ್ರೆ ತನ್ನ ಆತ್ಮನೊಳಗೆ ಇರುವವನು. ಸರ್ವಗತಃ ಅಂದ್ರೆ ಎಲ್ಲೆಡೆಯೂ ಹೋದವನು. ಸಮಸ್ತ ವ್ಯಾಪಾರ ವೇದಿ ಅಂದ್ರೆ ಎಲ್ಲಾ ಪ್ರಕಾರದ ವ್ಯಾಪಾರ ವ್ಯವಹಾರದಲ್ಲಿರುವುದನ್ನು ವೇದಿ ತಿಳಿದವನು. ಆಯ್ತಾ? ವಿ ವಿ ನಿವೃತ್ತ ಸಂಘ ವಿಶೇಷ ಪ್ರಕಾರದಿಂದ ಸಂಘಗಳಿಂದ ರಹಿತನಾದವನು ಅಂತ ಅಂದ್ರೆ ಇಲ್ಲಿ ಕೇವಲ ಮನುಷ್ಯರ ಸಂಘದಿಂದ ಅಂತ ಅಲ್ಲ, ಎಲ್ಲಾ ಪ್ರಕಾರದ ಪರಿಗ್ರಹಗಳು ಕೂಡ ಸಂಘ ಅಂತ ಅನಿಸಿಕೊಂಡಿದೆ. ಆದ್ರಿಂದ ಎಲ್ಲಾ ಪ್ರಕಾರದ ಪರಿಗ್ರಹ ರಹಿತನಾದವನು ವಿನಿವೃತ್ತ ವಿಶೇಷ ಪ್ರಕಾರದಿಂದ ನಿವೃತ್ತಿಯನ್ನ ಸಂಘಗಳಿಂದ ಹೊರ ಬಿಟ್ಟವನು. ಪ್ರವೃದ್ಧ ಕಾಲೇ ಅಪಿ ಜರೋ ಅಂತ ಇದೆ. ಏನದು? ಪ್ರವೃದ್ಧ ಕಾಲೇ ಅಪಿ ಅಜರೋ. ಪ್ರವೃದ್ಧ ಕಾಲಃ ಅಂತಂದ್ರೆ ವೃದ್ಧ, ಪ್ರವೃದ್ಧ, ಪ್ರಕೃಷ್ಟವಾಗಿ ಅಭಿವೃದ್ಧಿಯನ್ನ ಕಾಲದಲ್ಲಿ ಅಂದ್ರೆ ಆಯುವಿನಲ್ಲಿ ಹೊಂದಿದವನು. ಹಾಗಿದ್ದರೂ ಕೂಡ ಅಜರೋ ಅಂದ್ರೆ ಅವರಿಗೆ ಮುಪ್ಪು ಇಲ್ಲ. ಅಂತಹ ವರೇಣ, ವರ ಅಂದ್ರೆ ಶ್ರೇಷ್ಠ, ವರೇಣ್ಯ ಅಂದ್ರೆ ಶ್ರೇಷ್ಠರಲ್ಲಿ ಶ್ರೇಷ್ಠನು. ಅಂತಹವನು ಪಾಯಾತ್ ಅಂದ್ರೆ ನಮ್ಮೆಲ್ಲರೂ ರಕ್ಷಿಸರಲ್ಲಿ. ಯಾವುದರಿಂದ? ಅಪಾಯಾತ್ ಅಂತ ಅಂದ್ರೆ ಅಪಾಯಗಳಿಂದ ರಕ್ಷಿಸಲಿ. ಯಾರವನು ರಕ್ಷಿಸುವನು ಅಂದ್ರೆ ಅವನೇ ಪುರಾಣ ಪುರುಷ, ಬಹಳ ಹಿಂದೆ ಆಗಿದ್ದವನು ಪುರುಷನು. ಬಹಳ ಹಿಂದೆ ಅಂದ್ರೆ ಅವನು ಯಾರು? ಪ್ರಥಮ ತೀರ್ಥಂಕರ ಎನಿಸಿಕೊಂಡವನು. ಬಹಳ ಹಿಂದೆ ಅಂದ್ರೆ ಅದಕ್ಕಿಂತ ಹಿಂದೆ ಹೋಗಕ್ಕಾಗಲ್ಲ. ಆದ್ರಿಂದ ಏನಾಗತ್ತೆ? ಆದಿಪುರುಷನು ಯಾವ ಪ್ರಕಾರದಿಂದ? ಆದಿ ತೀರ್ಥಂಕರ ಎನ್ನುವ ಸಂಬೋಧನೆಯ ಪ್ರಕಾರದಿಂದ ಪ್ರಾಚೀನ ಪುರ ಪುರುಷನು ಯಾರಿದ್ದಾನೋ ಅವನು ಅಪಾಯಗಳಿಂದ ನಮ್ಮನ್ನು ರಕ್ಷಿಸಲಿ.
ಅರ್ಥ ಆಯ್ತಾ ಪಲ್ಲವಿ? ಆಯ್ತಾ?
ಎಸ್ ಮೇಡಮ್, ಅಷ್ಟೇ ಸಾಕು ಅರ್ಥ ನಮ್ಗೆ.
ಪಲ್ಲವಿಯಿಂದ ಬಾಯಿ ಎಲ್ಲರೂ ಲಾಭ ತಗೋತಾರೆ.
ಏನೋ ಕೇಳಿಸ್ಲೇ ಇಲ್ಲ, ಕಟ್ ಕಟ್ ಆಗೋಯ್ತು.
ಹ್ಮ್.
ಕೂತ್ಕೋ. ಏನ್ ಸಮಾಚಾರ? ಅಮ್ಮ ಅಮ್ಮ ಹೇಳದ್ರಂತೆ ಸಮಂತ ಬಂದಿದ್ದಾನೆ. ಸಾಹಿತ್ಯ ಕೊಟ್ಟು ಕಳ್ಸಕ್ಕ ಕಳಿಸ್ತೀನಿ. ಕೂತ್ಕೊ. ನೀರ್ ಬೇಕೇನೋ? ಆ ರೂಮ್ನಲ್ಲಿ ಹೋಗಿ ಕುಡ್ಕೊಂಡ್ ಬಂದ್ಬಿಡು ಹೋಗು. ಇದು ಸೋಸಿರೋದು, ಕುಡಿಯೋದ ಕುಡಿ. ಈಗ ನಾನು ಓದ್ಬೇಕಾದ್ರೆ ನಿಮ್ಗೆ ಅರ್ಥ ಆಗ್ಬೇಕು. ಸ್ವಾತ್ಮಸ್ಥಿತಃ ಅಂದ್ರೆ ತನ್ನ ಆತ್ಮನಲ್ಲಿ ಇರುವವನು. ನೀನು ಎಕ್ಸಾಮ್ ಬರಿಬೇಕಿದು, ಕೇಳಿಸ್ಕೋಬೇಕು. ಸ್ವಾತ್ಮಸ್ಥಿತಃ ತನ್ನ ಆತ್ಮನಲ್ಲಿ ಇರುವವನು, ಸರ್ವಗತಃ ಆದ್ರೆ ಎಲ್ಲವನ್ನೂ ಲೋಕದ್ದು ತಿಳಿಯುವವನು, ಆದ್ರಿಂದ ಗಮನಶೀಲವುಳ್ಳವನು. ಯಾವುದರಿಂದ? ತಿಳಿಯುವ ಪ್ರಕ್ರಿಯೆಯಿಂದ. ಸಮಸ್ತ ವ್ಯಾಪಾರ ವೇದಿ ಅಂದ್ರೆ ಏನೆಲ್ಲ ಲೋಕದಲ್ಲಿ ವ್ಯವಹಾರವು ನಡೆಯುತ್ತಿದೆಯೋ ಅದನ್ನು ವೇದಿ ತಿಳಿಯುವವನು. ಆದರೆ ಯಾವುದಾದ್ರೂ ಸಂಘಕ್ಕೆ ಸೇರ್ಕೊಂಡಿದಾನ, ಯಾವ್ದಾದ್ರು ಪರಿಗ್ರಹ ಇಟ್ಕೊಂಡಿದಾನ ಅಂತ ಅಂದ್ರೆ ಇಲ್ಲ. ವಿನಿವೃತ್ತ ಸಂಘ ವಿಶೇಷ ಪ್ರಕಾರದಿಂದ ಸಂಘಗಳಿಂದ ಅಂದ್ರೆ ಪರಿಗ್ರಹಗಳಿಂದ ನಿವೃತ್ತಿಯನ್ನು ಹೊಂದಿದವನು. ಪ್ರವೃದ್ಧ ಕಾಲೇ ಕಾಲೋ ಅಪಿ ಅಂತ ಅಂದ್ರೆ ಅವನು ದೀರ್ಘವಾದ ಆಯುಷ್ಯವನ್ನು, ಪ್ರವೃದ್ಧ ಅಭಿವೃದ್ಧಿ ಯಾವುದರಲ್ಲಿ, ಕಾಲ, ಕಾಲ ಅಂದ್ರೆ ಆಯುವಿನಲ್ಲಿ ಸುದೀರ್ಘ ಆಯುಷ್ಯವನ್ನು ಹೊಂದಿದರೂ ಅಪಿ ಹೊಂದಿದರೂ ಕೂಡ ಅಜರಹ ಅಂದ್ರೆ ಹೇಗಿದ್ದಾನೆ, ಮುಪ್ಪಿಲ್ಲದೆ ಇರುವವನು, ವರೇಣ್ಯ ಶ್ರೇಷ್ಠರಲ್ಲಿ ಶ್ರೇಷ್ಠನು, ಅಂತಹ ಪುರಾಣ ಪುರುಷ ಬಹಳ ಪ್ರಾಚೀನನಾದ ಪುರುಷ ಆದಿತೀರ್ಥಂಕರನು ಅಪಾಯಾತ್ ಪಾಯಾತ್ ಅಪಾಯಗಳಿಂದ ನಮ್ಮನ್ನು ಪಾಯಾತ್ ರಕ್ಷಿಸಲಿ. ಸ್ವಾತ್ಮಸ್ಥಿತ ಸರ್ವಗತ ಸಮಸ್ತ ವ್ಯಾಪಾರವೇದಿ ವಿನಿವೃತ್ತ ಸಂಗಃ ಪ್ರವೃದ್ಧ ಕಾಲೋಪ್ಯಜರೋ ವರೇಣ್ಯಃ ಪಾಯಾದ ಪಾಯಾತ್ ಪುರುಷ ಪುರಾಣಃ. ಅರ್ಥಮಭವತ್.
ಮನ್ಯೆ. ಹ್ಮ್ ಅಗ್ರಿಮಂ ಪರೈರಚಿಂತ್ಯಂ ಯುಗಭಾರಮೇಕಃ ಸ್ತೋತುಂ ವಹನ್ ಯೋಗಿಭಿರಪ್ಯಶಕ್ಯಃ ಸ್ತುತ್ಯೋದ್ಯಮೇಸೌ ವೃಷಭಾನ ಭಾನೋಃ ಕಿಮಪ್ರವೇಶೇ ವಿಶತಿ ಪ್ರದೀಪಃ. ವೃಷಭೋ ನ ಭಾನೋಃ ಕಿಮಪ್ರವೇಶೇ ವಿಶತಿ ಪ್ರದೀಪಃ. ಅಲ್ಲೇನಾಯ್ತು? ಪರೈಹಿ ಅಚಿಂತ್ಯಂ. ಹಾಗಾದ್ರೆ ಯಾರವನು ಪುರಾಣ ಪುರುಷನು ಅಂತ ಅಂದ್ರೆ ನಮಗೆ ನಿಮಗೆ ಯಾವ ಪ್ರಕಾರದಿಂದ ಆದಿಪುರುಷನನ್ನ ನಾವು ಆಲೋಚನೆ ಮಾಡಬಹುದೋ ಅಷ್ಟಕ್ಕೇ ಅವನು ಸೀಮಿತನೇ ಅಂದ್ರೆ ಎಲ್ಲ. ಅರ್ಥ ಆಯ್ತಾ? ಅವರ ಆತ್ಮನನ್ನ ನಾನು ಕಂಡುಕೊಳ್ಳಬೇಕಾದ್ರೆ ಮೊದಲು ನನ್ನ ಆತ್ಮನನ್ನು ನಾನು ಕಂಡುಕೊಳ್ಳಬೇಕು. ಹಾಗೆಯೇ ಪರರ ಗುಣಗ್ರಹಣೆಯನ್ನ ಮಾಡಬೇಕು ಅಂದ್ರೆ ಮೊದಲು ನನ್ನ ಗುಣಗ್ರಹಣೆಯನ್ನು ಮಾಡಿಕೊಂಡು ಗುಣವನ್ನು ಪ್ರಕಟಿಸಿಕೊಂಡಾಗ ಪರರ ಗುಣವೂ ನಮಗೆ ತಿಳಿಯಬಹುದೇನೋ. ಆದ್ರಿಂದ ನೀವೇನಾದರೂ ಕಣ್ಣಿನಿಂದ ಕೇಳ್ ನೋಡುತ್ತಾ, ಕಿವಿಯಿಂದ ಕೇಳುತ್ತಾ, ಆಮೇಲೆ ಕಣ್ಣಿನಿಂದ ಓದುತ್ತಾ, ಬುಕ್ಕಿನ ಮೂಲಕ ಕಣ್ಣಿನಿಂದ ಓದುತ್ತಾ, ಕಿವಿಯಿಂದ ಕೇಳಿ ಕೇಳುತ್ತಾ ನಾನು ಆದಿ ತೀರ್ಥಂಕರನನ್ನು ಬಲ್ಲವನು ಅಂತ ಅಂದುಕೊಂಡು ಬಿಟ್ಟರೆ ಪರೈಹಿ ಅಚಿಂತ್ಯಂ, ಇಂದ್ರಿಯಗಳು ಪರವೇ ಹೊರತು ಸ್ವವಲ್ಲ. ಅರ್ಥ ಆಗ್ತಿದ್ಯಾ? ಪರೈಹಿ ಅಚಿಂತ್ಯಂ, ಬೇರೆಯವರಿಂದ ಚಿಂತನೆಗೂ ಅಸಾಧ್ಯವಾದದ್ದು. ಯುಗ ಭಾರಂ, ಆ ಕರ್ಮ ಯುಗದ ಭಾರವನ್ನ ಏಕಃ ಒಬ್ಬನೇ ವಹನ್ ಹೊತ್ತಿರುವವನು. ಅವನು ಯಾರಾಗಿದ್ದಾನೆ ಅಂತ ಯೋಗಿಹಿ ಅಪಿ ಸ್ತೋತುಂ ಅಶಕ್ಯಃ. ಯಾರು ರತ್ನತ್ರಯ ರಾಧಕರಾಗಿ ಮೋಕ್ಷ ಮಾರ್ಗದ ಮಾರ್ಗದಲ್ಲೇ ಹೊರಟಿದ್ದಾರೋ ಅವರಿಗಳಿಗಾದರೂ ಇವರ ಸ್ತುತಿಯನ್ನು ಮಾಡಲು ಸಾಧ್ಯವೇ ಅಂತ ಅಂದ್ರೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಕೇವಲ ಜ್ಞಾನದ ದೃಷ್ಟಿಯಿಂದ ಅವರೂ ಕೂಡ ಅಪರಿಪೂರ್ಣರು, ಪೂರ್ಣರಲ್ಲ. ಆ ಕಾರಣದಿಂದ ಸಂಪೂರ್ಣವಾಗಿ ಆ ಆದಿದೇವನನ್ನು ಬಲ್ಲೆವು ಅಂತ ಹೇಳುವಂತಹ ಪುರುಷನು ಕೇವಲಿಯನ್ನು ಹೊರತುಪಡಿಸಿ ಮತ್ಯಾರೂ ಇಲ್ಲ.
ಅರ್ಥ ಆಗ್ತಾ ಇದೆಯಾ? ಆದ್ದರಿಂದ ಆ ಕರ್ಮಯುಗದ ಭಾರವನ್ನು ಯಾರು ಒಬ್ಬನೇ ಹೊತ್ತನೋ ಅಂತಹವನ ಸ್ತುತಿಂ ಸ್ತೋತುಂ ಅಂತಂದ್ರೆ ಸ್ತುತಿಯನ್ನ ಮಾಡಲು ಯಾರು ಯೋಗಿಭಿಹಿ ಅಪಿ ಅಶಕ್ಯಃ, ಇತರ ಮುನಿಗಳು ಅಂದ್ರೆ ಯಾರು? ಆರ್ಯಾಣಂ ಉವಜ್ಜಾಯಾಣಂ ಸವ್ವಸಾಹೂಣಂ ಇವರುಗಳು ಕೂಡ ಅಸಮರ್ಥರು ಅಂತ ಹೇಳಿದ್ದಾರೆ. ಅಂತಹವರ ಸ್ತುತಿಯನ್ನ ಯಾರವರು? ಅಸೌ ಋಷಭ, ಅವರಾದರೂ ಋಷಭನಾಥರಿದ್ದಾರೆ, ಅವರ ಸ್ತುತಿಯನ್ನ ಸ್ತೋತ್ರ ಸ್ತುತಿ ಮಾಡಲು ಅಶಕ್ಯ. ಆದರೂ ಕೂಡ ಏನ್ ಮಾಡ್ತಿದ್ದೀನಿ ನಾನು? ಅದ್ಯ ಮೇ ನನ್ನಿಂದೆ ಏನ್ ಮಾಡಕ್ ಹೊರಟಿದ್ದೀನಿ? ಸ್ತುತಿ ಸ್ತುತ್ಯ ಅದ್ಯ ಸ್ತುತ್ಯೋದ್ಯ ಅಂತ ಆಗುತ್ತೆ. ಸ್ತುತ್ಯೋ ಅದ್ಯ ಸ್ತುತ್ಯ ಅದ್ಯ, ವಿಸರ್ಗ ಸಂಧಿ, ವಿಸರ್ಗ ಸಂಧಿಯಿಂದ ಪೂರ್ವರೂಪ ಸಂಧಿ. ಮೇ ನನ್ನ ಮೂಲಕ ಸ್ತುತ್ಯ ಸ್ತುತಿ ಮಾಡಲು ಯೋಗ್ಯರಿದ್ದಾರೆ. ಹೇಗೆ ಅಂತ ಅಂದ್ರೆ, ಯಾರ ಸ್ತುತಿಯನ್ನ ಉಳಿದ ಮೂರು ಪರಮೇಷ್ಠಿಗಳು ಸ್ತುತಿ ಮಾಡಲು ಸಾಧ್ಯವಿಲ್ಲವೋ ಅಂತಹವರ ಸ್ತುತಿಯನ್ನ ನಾನು ಮಾಡ್ಲಿಕ್ಕೆ ಹೊರಟಿದ್ದೇನೆ. ಅದು ಸರಿಯಲ್ಲವೇ? ಯಾಕೆ, ಹೇಗೆ? ಅವ್ರುಗಳೇ ಪ ಮೂರು ಪರಮೇಷ್ಠಿಗಳೇ ಸ್ತುತಿ ಮಾಡಕ್ಕೆ ಆಗದೆ ಇರೋವ್ರನ್ನ ಧನಂಜಯ ಎನ್ನುವಂತಹ ಕವಿಯ ಹೇಗೆ ಸ್ತುತಿ ಮಾಡಲ್ಪಡುವವನು ಸಮರ್ಥನು ಅಂತ ಕೇಳ್ತು ಅಂದ್ರೆ, ಭಾನೋಹೋ ಅಂದ್ರೆ ಸೂರ್ಯನ, ಭಗ ಭ ಅಂತ ಅಂದ್ರೆ ಉರಿಯುವಂಥದ್ದು, ಎಂತಹದ್ದು? ತೀಕ್ಷ್ಣವಾದ ಕಿರಣಗಳು. ಯಾರದ್ದು? ಸೂರ್ಯನದ್ದು. ಎಲ್ಲಿ ಅಪ್ರವೇಶೆ ಪ್ರವೇಶವನ್ನ ಮಾಡುವುದಿಲ್ಲವೋ ಅಂತಹ ಜಾಗಕ್ಕೆ ಪ್ರದೀಪ ಅಂದ್ರೆ ಟ್ಯೂಬ್ಲೈಟು, ಬಲ್ಬೋ, ಹೆಚ್ ಡಿ ಲೈಟು ಅವುಗಳು ಕಿಂ ಅಪ್ರವೇಶ ನ ವಿಶತಿ ಅಂದ್ರೆ ಅವುಗಳು ಪ್ರವೇಶ ಮಾಡುವುದಿಲ್ಲವೇ? ಖಂಡಿತವಾಗಿಯೂ ಪ್ರವೇಶ ಮಾಡುತ್ತವೆ. ಅರ್ಥ ಆಯ್ತಾ? ನ ಪ್ರವೇಶೆ ಕಿಂ ಅಪ್ರವೇಶೆ ಕಿಂ ಅಪ್ರವೇಶೆ ಅಂದ್ರೆ ಎಲ್ಲಿ ಪ್ರವೇಶವನ್ನ ಸೂರ್ಯನ ಕಿರಣಗಳು ಮಾಡುವುದಿಲ್ಲವೋ ಅಲ್ಲಿ ಪ್ರದೀಪ ಅಂದ್ರೆ ದೀಪದ ರೀತಿಯಲ್ಲೇ ಇರುವಂತದ್ದು, ಸೂರ್ಯನ ಬೆಳಕಿನಂತೆಯೇ ಇರುವಂತಹ ಪ್ರದೀಪ. ಅದಾದರೂ ನ ವಿಶತಿ ಪ್ರವೇಶ ಮಾಡುವುದಿಲ್ಲವೇ? ಖಂಡಿತವಾಗಿಯೂ ಮಾಡುತ್ತದೆ. ಹಾಗೆಯೇ ಪಂಚ ಪರಮೇಷ್ಠಿಗಳಲ್ಲಿ ನಾನೊಬ್ಬನಲ್ಲ, ಆದರೂ ಕೂಡ ಸಾಮಾನ್ಯನಾದ ಕವಿಯಾದ ನಾನು ಅವರ ಸ್ತುತಿಯನ್ನ ಮಾಡುವುದು ಸರಿಯೇ ಆಗಿದೆ. ಯಾವ ರೀತಿಯಲ್ಲಿ? ಅಂಧಕಾರವಿರುವ ಜಾಗದಲ್ಲಿ ಸೂರ್ಯನ ಪ್ರವೇಶವಾಗದಿದ್ದರೂ ದೀಪದ ಪ್ರವೇಶ ಆಗುವ ಹಾಗೆ, ಹಣತೆಯ ದೀಪದ ಪ್ರವೇಶ ಆಗುವ ಹಾಗೆ ನಾನು ಕೂಡ ಆ ಸ್ತುತಿಯನ್ನ ಮಾಡಲು ಹೊರಟಿದ್ದೇನೆ. ಪರೈರಚಿಂತ್ಯಂ, ಯಾರಿಂದಲೂ ಚಿಂತನೆಗೂ ಸಾಧ್ಯವಿಲ್ಲ, ನಿಲುಕದೆ ಇರುವಂಥದ್ದು. ಯುಗಭಾರಮೇಕಃ, ಅವನು ಒಬ್ಬನೇ ಆಗದ ಭಾರವನ್ನು ಹೊತ್ತಿದವನು. ಸ್ತೋತುಂ ವಹನ್ ಯೋಗಿಭಿಹಿ ಅಪಿ ಅಶಕ್ಯಃ, ಏನು ಆ ಯುಗದ ಭಾರವನ್ನ ವಹನ್ ಹೊತ್ತಿರುವವನು, ಹೊತ್ತಿದವನು, ಅವನ ಸ್ತುತಿಯನ್ನ ಯೋಗಿಭಿಹಿ ಅಪಿ ತುಂಬ ಶಕ್ಯ, ಮುನಿ ಜನರಿಂದಲೂ ಸ್ತುತಿ ಮಾಡಲು ಸಾಧ್ಯವಿಲ್ಲ. ಆದರೂ ಸ್ತುತ್ಯೋದ್ಯಮೇಸೌ ಸ್ತುತಿ ಅದ್ಯ ಮೇ ಅಸೌ ಅಸೌ ವೃಷಭೋ, ಈ ವೃಷಭನ ಸ್ತುತಿಯನ್ನು ಇಂದು ನನ್ನಿಂದ ಮಾಡಲ್ಪಡುತ್ತದೆ. ಹಾಗೆ ಅಂತ ಅಂದ್ರೆ ಕಿಮಪ್ರವೇಶೇ ಭಾನೋಃ ಕಿಮಪ್ರವೇಶೆ ಕಿಂ ಅಪ್ರವೇಶೆ, ಸೂರ್ಯನ ಬೆಳಕು ಎಲ್ಲಿ ಪ್ರವೇಶವನ್ನು ಮಾಡುವುದಿಲ್ಲವೋ ಪ್ರದೀಪ ನಕ್ಷತಿ, ಅಲ್ಲಿ ದೀಪದ ಬೆಳಕು ಪ್ರವೇಶವನ್ನು ಮಾಡುವುದಿಲ್ಲವೇ. ಗುಹೆ ಗುಹೆ ಒಳಗೆ ಸೂರ್ಯನ ಪ್ರವೇಶ ಇಲ್ಲ, ಆದ್ರೆ ಏನ್ ಮಾಡ್ತಾ ಇದ್ರು? ಪಂಚ ಹಿಡ್ಕೊಂಡು ಹೋಗ್ತಾ ಇದ್ರು ಅಲ್ವಾ? ಆ ರೀತಿಯಲ್ಲಿ ನಾನೂ ಕೂಡ ಪ್ರವೇಶವನ್ನು ಮಾಡುತ್ತೇನೆ. ಯಾರ ಸ್ತುತಿಯನ್ನ? ಆದಿನಾಥರ ಸ್ತುತಿಯನ್ನ ಮಾಡುವುದಕ್ಕೆ ಪ್ರವೇಶಿಸುತ್ತೇನೆ. ಪರೈರಚಿಂತ್ಯಂ ಯುಭಾರಮೇಕಸ್ತೋತುಂ ವಹನ್ ಯೋಗಿಭಿರಪ್ಯಶಕ್ಯ ಸ್ತುತ್ಯೋದ್ಯಮೇಸೌ ಭೋ ನ ಭಾನೋಃ ಕಿಮಪ್ರವೇಶೆ ವಿಶತಿ ಪ್ರದೀಪಃ. ನಮೋ ರೇಂತಾಣಂ ನಮೋ ಸಿದ್ಧಾಣಂ ನಮೋ ಐರ್ಯಾಣಂ ನಮೋ ವಜ್ಜಾಣಂ ನಮೋ ಲೋಯೆ ಸವಸಾಹುಣಂ. ನಮೋ ರೇಂತಾಣಂ ನಮೋ ಸಿದ್ಧಾಣಂ ನಮೋ ಐರ್ಯಾಣಂ ನಮೋ ವಜ್ಜಾಣಂ ನಮೋ ಲೋಯೆ ಸವಸಾಹುಣಂ. ನಮೋ ರೇಂತಾಣಂ ನಮೋ ಸಿದ್ಧಾಣಂ ನಮೋ ಐರ್ಯಾಣಂ ನಮೋ ವಜ್ಜಾಣಂ ನಮೋ ಲೋಯೆ ಸವಸಾಹುಣಂ. ಚತಾರಿ ದಂಡಕ ಹೇಳಿಮ್ಮ.
ಶೀಘ್ರ.
ಚತ್ತಾರಿ ಚತ್ತಾರಿ ಮಂಗಲಂ ಅರಿಹಂತ ಮಂಗಲಂ ಸಿದ್ಧ ಮಂಗಲಂ ಸಾಹು ಮಂಗಲಂ ಕೇವಲಿ ಪಣ್ಣತು ಧಮ್ಮೋ ಮಂಗಲಂ. ಚತ್ತಾರಿ ಲೋಕತಮ ಅರಿಹಂತ ಲೋಕತಮ ಸಿದ್ಧ ಲೋಕತಮ ಸಾಹು ಲೋಕತಮ ಕೇವಲಿ ಪಣ್ಣತು ಧಮ್ಮೋ ಲೋಕತಮ. ಚತ್ತಾರಿ ಶರಣಂ ಪಬ್ಬಜಾಮಿ ಅರಿಹಂತೆ ಶರಣಂ ಪಬ್ಬಜಾಮಿ ಸಿದ್ಧೆ ಶರಣಂ ಪಬ್ಬಜಾಮಿ ಸಾಹು ಶರಣಂ ಪಬ್ಬಜಾಮಿ ಕೇವಲಿ ಪಣ್ಣತ್ತಂ ಧಮ್ಮಂ ಶರಣಂ ಪಬ್ಬಜಾಮಿ. ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ಏ, ಲೋಕೋತ್ತಮ ಹೇಳಿದ್ರೆ ಮಂಗ- ಯಾವ್ದು?
ಸಾಯಂಕಾಲ ಇದೆಯಾ ಮೇಡಮ್?
ಮೇಡಮ್ ಎಲ್ಲ ಯಾವ್ದು?
ಸಾಯಂಕಾಲ ಇದೆಯಾ?
ಎಕ್ಸ್ಪ್ರೆಸ್ ಗಾಡಿ.
ಸಾಯಂಕಾಲ ಇದೆಯಾ ಕ್ಲಾಸ್?
ಏನಮ್ಮ?
ಸಂಜೆ ಇದೆಯಾ ಕ್ಲಾಸ್?
ಕ್ಲಾಸ್ ಸಾಯಂಕಾಲ.
ಸಂಜೆ ಸಮಯ ಪ್ರ- ಪ್ರತಿಕ್ರಮಣ ಮಾಡೋಣ. ಎಲ್ಲಾರು ಸೇರಿ ಬುಕ್ ಇಟ್ಕೊಂಡ್ ಕೂತಿರಿ. ಯಾರ ಹೆಸರು ಕೇಳ್ತಿ ಅವ್ರು ಪ್ರತಿಕ್ರಮಣ ಶುರು ಮಾಡ್ಕೊಡಿ ಎಲ್ಲಿಂದ ಇಲ್ಲಿವರೆಗೂ. ಹ್ಮ್ ಸರಿ, ಜೈ.